ಅಪ್ಪ ಕಾವೇರಿ ಇಷ್ಟು ಸುಂದರ ಕಾಣಿಸಿದೆ ಗೊತ್ತಾ ನೀನು ಇವಾಗ ಹೋಗಿ ನೀನು ಆ ಹುಡುಗರ ಅಮ್ಮನ ಮುಂದೆ ನಿಂತ್ಕೋಬೇಕು ಖಂಡಿತವಾಗೂ ನೋಡು ನಿನ್ನ ಒಪ್ಕೊಂಡೆ ಒಪ್ಕೋತಾರೆ ಒಪ್ಕೊಳ್ಳಬೇಕು ರಕ್ಷಿತಾ ನಮ್ಮ ಹುಡುಗಿ ಯಾವ್ದ್ರಲ್ಲಿ ಕಮ್ಮಿ ಇದ್ದಾಳು ಗುಣದಲ್ಲಾಗ್ಬೋದು ಅಂದದಲ್ಲಾಗ್ಬೋದು ಏನರಲ್ಲಿ ಕಮ್ಮಿ ಇದಳೋಡು ಹೌದು ಅಕ್ಕ ಅದೇನೋ ನಿಜ ಬಿಡಿ ಅವ್ರು ಬಂದ್ರ ಅಕ್ಕ ಇನ್ನೂ ಇಲ್ಲ ರಕ್ಷಿತಾ ಬರ್ತಾ ಇದ್ದಾರಂತೆ ಕುಮಾರಣ್ಣವ್ರು ಹೇಳಿದ್ರು ಅದಕ್ಕೆ ಯಾಕೋ ತುಂಬಾ ತುಂಬ ಭಯ ಆಗ್ತಿದೆ ಅದಕ್ಕೆ ಕಾವೇರಿ ನನಗೂ ಕೂಡ ನಿಮ್ಮ ಅಣ್ಣನ ಮನೆಗೆ ಬಂದಾಗ ನನಗೂ ಒಂಥರ ಭಯನೇ ಆಗ್ತಾ ಇತ್ತು ಅದೊಂಥರ ಹಾಗೇನೆ ಅದನ್ನು ಒಂಥರ ಭಯ ಅಂತಲೂ ಹೇಳೋಕ್ಕಾಗಲ್ಲ ನಾಚಿಕೆ ಅಂತಲೂ ಹೇಳೋಕ್ಕಾಗಲ್ಲ ಅದು ಒಂಥರ ಮನಸ್ಸಿಗೆ ಸಂಬಂಧಪಟ್ಟಿರೋ ಫೀಲಿಂಗು ನೀವೇನು ಹೆದ್ರು ಬೇಡ ನಿನ್ನನ್ನು ಮೊದಲೇ ನೋಡಿ ಇಷ್ಟಪಟ್ಟಿದ್ದಾನೆ ನಿನ್ನ ಮಾಮೂಲಿಯಾಗಿ ಸಿಂಪಲ್ ಹುಡುಗ ಹುಡುಗನಿನ ತುಂಬ ಇಷ್ಟಪಟ್ಟಿದ್ದಾನೆ ಇನ್ನು ಈ ರೀತಿ ಅಲಂಕಾರ ಮಾಡ್ಕೊಂಡು ಆ ಹುಡುಗನ ಮುಂದೆ ನಿಂತ್ಕೊಂಡ್ರೆ ಬಿಡ್ತಾನಾ ನಿನ್ನನ್ನು ಹೋಗಿ ಅದಕ್ಕೆ ನಂಗೆ ನಾಚಿಕೆ ಆಗುತ್ತಪ್ಪ ಅಬ್ಬಾ ಬಾಬಾ ಮದುವೆ ಇಷ್ಟು ಬೇಗ ಬೇಡ ಅಂತೇ ಇವಾಗ ನೋಡಿದ್ರೆ ಇಷ್ಟೊಂದು ನಾಚಿಕೋತಿದ್ಯಲ್ಲ ಹೋಗ್ಲಿ ಬಿಡು ಕಾವೇರಿ ಹೆಣ್ಮಕ್ಳು ಯಾವತ್ತಿದ್ರೂ ಮದುವೆ ಆಗಿ ಗಂಡನ ಮನೆಗೆ ಹೋಗಲೇಬೇಕು ನಾವು ಅಂದ್ಕೊಂಡಂಗೆಲ್ಲ ಆಗುತ್ತಾ ಹೇಳೋ ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕೋ ಎಲ್ಲ ಆಗಲೇಬೇಕಮ್ಮ ಸರಿ ನೀನು ಇಲ್ಲೇ ಇರೋ ಹ್ಞೂ ಹುಡ್ಕೋರ್ ಮನೆಯವ್ರು ಬಂದ ಮೇಲೆ ನಾನು ಹೇಳ್ತೀನಿ ನಿಮಗೆ ಬರೋದಕ್ಕೆ ಹಾಂ ರಕ್ಷಿತಾ ನೀನು ಇಲ್ಲೇ ಇರೋ ಆಕ ನಾನು ಇರ್ತೀನಿ ಬಿಡಿ ಸರಿ ಸರಿ ನಿಮ್ಮಣ್ಣ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಹುಡುಗನ ಮನೆಯವ್ರು ಬರ್ತಾರೆ ಅಂತ ಏನೇನೆಲ್ಲ ಐಟಮ್ ತೊಗೊಂಬಂದಿದ್ದಾರೆ ಗೊತ್ತಾ ಓ ಹೌದು ಅದಕ್ಕೆ ಅಣ್ಣನ ಹತ್ರ ಅಷ್ಟೊಂದು ದುಡ್ಡು ಇರಲಿಲ್ವಲ್ಲ ಏನಾದರೂ ಸಾಲ ಮಾಡಿದ್ರಾ ಕಾವೇರಿ ಇಂಥ ಟೈಮಲ್ಲಿ ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ ಏನೋ ಒಂದು ಆಗುತ್ತೆ ಹೇಗೋ ನಾವು ಅಡ್ಜಸ್ಟ್ ಮಾಡ್ತೀವಿ ಒಟ್ಟಿನಲ್ಲಿ ಏನು ತೊಂದರೆ ಇಲ್ದೇ ನೀನು ಮದುವೆ ಆದರೆ ಸಾಕು ಅಪ್ಪ ಕಾವೇರಿ ನಿಮ್ಮತ್ಕೇ ಗ್ರೇಟ್ ಬಿಡೆ ಅವ್ರ ಮದುವೆ ಆಗಿ ಕೂಡ ಇನ್ನೂ ಒಂದು ವಾರ ಅಷ್ಟೇ ಆಗಿರೋದು ಆಲೇ ಎಷ್ಟೊಂದು ಜವಾಬ್ದಾರಿನ ತಗೊಂಡು ನೀನು ಮದುವೆ ಮಾಡಬೇಕು ಅಂದ್ಕೋತಾ ಇದ್ದಾರೆ ಹೂ ಕಣೆ ರಕ್ಷಿತಾ ಇಂಥ ಅದಕ್ಕೆನ ಪಡೆಯೋದಕ್ಕೆ ನಾನು ನಮ್ಮಣ್ಣ ಇಬ್ಬರು ಪುಣ್ಯ ಮಾಡಿದೀವಿ ಆದರೆ ನಮ್ಮ ಅದು ಯಾವಾಗ ಅರ್ಥ ಆಗುತ್ತೋ ಚಿನ್ನದಂತ ಎಂಟಿ ಎಷ್ಟು ಪ್ರೀತಿ ಮಾಡ್ತಾರೆ ನಮ್ಮ ಅಣ್ಣನ ಆದರೆ ನಮ್ಮಣ್ಣ ನಮ್ಮ ಅತ್ಕೇನ ಸರಿಯಾಗಿ ಮಾತಾಡ್ಸಲ್ಲ ಕಣೆ ಅದೇ ಬೇಚಾರು ನನಗೆ ಇಂಥ ಟೈಮಲ್ಲಿ ನಾನು ಹೇಗೆ ಮದುವೆ ಮಾಡ್ಕೊಂಡು ಹೋಗಲಿ ನಾನು ಹೋದ್ಮೇಲೆ ಹೇಗೆ ಇವರಿಬ್ರು ಮಾತಾಡ್ತಾರೆ ಅಯ್ಯೋ ಕಾವೇರಿ ಅವರಿಬ್ಬರು ಸರಿ ಹೋಗ್ತಾರೆ ಸುಮ್ಮನೆ ಏನಕ್ಕಾದ್ರೂ ಆಗಲಿ ಒಂದು ನೀರು ಕೇಳೋದಕ್ಕೋ ಊಟ ಕೇಳೋದಕ್ಕೋ ನಿಮ್ಮ ಮಾತಾಡಲೇಬೇಕಾ ಹ್ಞೂ ನಿಮ್ಮ ಅತ್ಕೆ ಕೂಡ ಒಂದೇ ಮನೇಲಿ ಇರುವಾಗ ಏನಕ್ಕಾದ್ರೂ ಮಾತಾಡ ಪರಿಸ್ಥಿತಿ ಬಂದೇ ಬರುತ್ತೆ ಈಗ ಸರಿ ಹೋಗ್ತಾರೆ ನೀನು ಯೋಚನೆ ಮಾಡ್ಬೇಡ ನಾನು ನಿನಗೆ ಫೋನ್ ಮಾಡ್ತಿರ್ತೀನಿ ಮನೆ ಪರಿಸ್ಥಿತಿ ಹೇಗಿದೆ ಅಂತ ನಾನು ನಿಮಗೆ ತಿಳಿಸ್ತೀನಿ ಸರಿನಾ ಹೂನೆ ಅಷ್ಟು ಮಾಡೆ ದಿನಕ್ಕಿನಾದ್ರು ನಮ್ಮ ಮನೆಗೆ ಬಂದು ಹೋಗೆ ನಮ್ಮ ಅಣ್ಣ ಅದಕ್ಕೆ ಹೇಗಿದ್ದಾರೆ ಅಂತ ನನಗೆ ಫೋನ್ ಮಾಡಿ ತಿಳಿಸು ಆದರೆ ಒಂದು ವಿಷಯ ನೀನು ಫೋನ್ ಮಾಡೋದು ಮತ್ತೆ ನನಗೆ ಹೇಳ್ತಿದ್ಯಾ ಅನ್ನೋದು ಅವರಿಬ್ಬರಿಗೂ ಗೊತ್ತಾಗೋದು ಬೇಡ ಕಣೆ ಅಷ್ಟೇ ತಾನೇ ಆಯ್ತು ಬಿಡ ಅದು ಈ ಈ ಬ್ಯಾಗ್ ಅಲ್ಲಿ ಏನೇನ್ ಬೇಕೋ ಎಲ್ಲ ತಂದಿದೀನಿ ಹಣ್ಣು ಆಮೇಲೆ ಹೂವು ಬೇರೆ ಏನಾದರೂ ಬೇಕಾ ಇಲ್ಲ ಇಲ್ಲ ಇವತ್ತ ಸಾಕು ಇವತ್ತು ಬರೀ ಅವ್ರು ನೋಡ್ಕೊಂಡ್ ಹೋಗಕ್ ಬರ್ತಾರದಲ್ವಾ ಏನು ಅಡಿಗೆ ಏನು ಮಾಡೋ ಹಾಗಿಲ್ಲ ಬರೀ ಜ್ಯೂಸ್ ಮಾಡ್ಬೋದು ಇಲ್ಲ ಕಾಫಿ ಟೀ ಏನಾದ್ರು ಕುಡ್ಬೋದು ಹಣ್ ತಂದಿದೀನಿ ಅಂತಿದೀರಾ ಹಂಗಾದ್ರೆ ಜ್ಯೂಸೆ ಮಾಡ್ಬಿಡ್ತೀನಿ ಹಾ ಹಾಗೆ ಮಾಡಿ ನಾನು ಹುಡ್ಗನ್ ಮನೆಯವ್ರು ಬರ್ತಾ ಇದಾರ ಅಂತ ಒಂದ್ಸರಿ ನೋಡ್ತೀನಿ ಆಚೆ ಹೋಗಿ ಒಳ್ಳೆ ಕತೆ ಇವರದ್ದು ಅಲ್ಲ ನನಗೆ ತುಂಬಾ ನಾಚಿಕೆ ಅನ್ಕೊಂಡ್ರೆ ಇವ್ರಿಗೆ ನನಗೇನು ಜಾಸ್ತಿ ನಾಚಿಕೆ ಇರ್ಲಿ ಇರ್ಲಿ ಯಾವಾಗ ಸರಿ ಹೋಗ್ತಾರೋ ಸರಿ ಹೋಗ್ಲಿ ನಾನು ಕಾಯ್ತೀನಿ ಮನೆಹಾಳ ಮನೆಹಾಳ ಹಿಂಗೇನ ಬಂದಿದೆ ಹಾ ಹೋಗಿ ಹೋಗಿ ಆ ಕಾವೇರಿನ ನಮ್ಮ ಆಕಾಶಕ್ಕೆ ತಂದ್ಕೊಳ್ಳಕ್ಕೆ ಒಪ್ಕೊಂಡಿದ್ದೇನಿ ನೋ ಅಮ್ಮ ಇನ್ ನನ್ನ ಮಪ್ಪಲ್ಲ ಆಕಾಶ ಒಪ್ಕೊಂಡಿರೋದು ಹ್ಞೂ ಒಪ್ಕೋತಾನೆ ಒಕ್ಕೋತಾನೆ ಚಿಕ್ಕ ಕುಡ್ದ ಅವನ್ಗಿನ್ ಗೊತ್ತಾಗುತ್ತಾ ನೀನ್ ದೊಡ್ಡವನು ನೀನ್ ಮುಂಚೂರು ಬುದ್ಧಿ ಹೇಳಕ್ಕಾಗಲ್ವಾ ಇನ್ನ ನನ್ ಮಗಳು ಹೇಳ್ದಂಗೆ ಕುಣಿತಾಳ ಅಮ್ಮ ಆಕಾಶ ಏನ್ ಚಿಕ್ಕ ಬುದ್ಧಿ ಹೇಳೋದಕ್ಕೆ ಅವ್ನ್ಗೂ ಇವಾಗ ಮದ್ವೆ ವಯಸ್ಸು ಅವನ್ಗೆ ಇಷ್ಟ ಆಗ್ತಾಳು ಅವನ್ ಮದ್ವೆ ಮಾಡ್ಕೋತನಪ್ಪ ಏನ್ ಬಲ್ವಾ ಮದ್ವೆ ಮಾಡ್ ಕ್ರಮ ನಾ ದಿಯಾ ಅಂತ ಬಿಟ್ಬಿಡ್ಲ ಅವರಪ್ಪ ಬಾ ಯಾಕವ್ವ ಮಾವನ್ ಮೇಲೆ ಏನೋ ಕೂಗಾಡ್ತಿದ್ದೀರಾ ಏನಾಯ್ತು ಇನ್ನು ಏನ ಕೇಳಪ್ಪ ನೀನು ಆ ಕಾವೇರಿ ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ಯಂತ ನಿಮ್ಮಮ್ಮ ಫೋನ್ ಮಾಡಿದ್ಲು ಹ್ಮ್ ಅದನ್ನೇ ನಿಮ್ಮ ಮಾವನ್ ಕೇಳ್ತಾ ಇದ್ದೆ ಅಲ್ಲ ಕಣಪ್ಪ ನಿನ್ಗೆ ನಮ್ ಊರಲ್ಲಿಯಾವ ಹುಡುಗಿರು ಕಾಣಿಸ್ತಿಲ್ವಾ ಏಸ್ ಜನ ಹುಡುಗಿರವ್ರೆ ಎಷ್ಟು ಅವ್ರೆ ಆ ಕಾವೇರಿನ ಬಿಟ್ಟು ನೀನ್ ಯಾವ್ ಹುಡುಗಿನ ಮದ್ವೆ ಮಾಡ್ಕೋತೀನಿ ಅಂತಂದಿದ್ರು ನಾನು ಖಂಡಿತವ್ರು ಒಕ್ಕೋತಾ ಇದ್ದೆ ನೀನ್ ಹೋಗಿ ಹೋಗಿ ನಿಮ್ ಮಾವಂಗೆ ನಿಮ್ ಮಾವಾಗ ಮೋಸ ಮಾಡಿರೋರ ಆ ಕಾವೇರಿ ಅವ್ರಣ್ಣ ಅವ್ರ ಮನೆ ಹುಡುಗಿನೇ ಮದುವೆ ಮಾಡ್ಕೊಬೇಕಂತ ಇದೆಯಲ್ಲ ಇದ್ ಕಣವಾ ಮಾವನ್ ಜೀವನದಲ್ಲಿ ಏನೇನಾಯ್ತು ಅಂತ ನನಗೆ ಗೊತ್ತು ಆದ್ರೆ ಮಾವನೇ ಹೇಳಿದಾರಲ್ಲ ಆ ಹುಡುಗಿದಾಗ್ಲಿ ಅವರ ಅದೇ ಕಾವೇರಿ ಅಣ್ಣಂದಾಗ್ಲಿ ಏನೂ ತಪ್ಪಿಲ್ಲ ಅಂತ ಮಾವನೇ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಅವ ನೀನ್ ಯಾಕವ ಇಷ್ಟೊಂದು ಬೇಜಾರ್ ಮಾಡ್ಕೊತಿಯಾ ಮಾವನ್ಗೆ ಇನ್ನು ಚೆನ್ನಾಗಿರೋ ಒಳ್ಳೆ ಹುಡುಗಿ ಸಿಕ್ಕಿ ಅಮ್ಮ ಏನಮ್ಮ ನೀನು ಈ ಟೈಮಲ್ಲಿ ಹುಡುಗಿ ನೋಡೋ ಶಾಸ್ತ್ರ ಮುಗಿಸ್ಕೊಂಡು ಹಾಕಿ ಅಂತ ಬಂದಿದ್ದಾರೆ ನೀನ್ ಸುಮ್ಮನೆ ಹೋದ್ ಬಿಟ್ಟು ಏನೇನೋ ಹೇಳಿ ತಲೆ ಅಮ್ಮ ಇವಾಗ ಇವಾಗ ಬಾ ಹೋಗೋಣ ಅಯ್ಯಯ್ಯ ಅಯ್ಯ ನಾನು ನಾನ್ ಕಣವಾ ಕಣವ ನಾನು ಅವ್ರ ಮನೆ ವಸ್ಟ್ ಕಾಲಿಡ್ಬಾರ್ದು ಅನ್ಕೊಂಡಿದ್ದೀನಿ ಏನೋ ನಿಮ್ ದೆಸೆಯಿಂದ ಆ ಮನೆ ಸಂಬಂಧ ಮಾಡಂಗೈತೆ ಹಂಗ್ಬಿಡವ್ ಬಾರವಾ ಇಲ್ಲ ಕಣಪ್ಪ ಆಕಾಶ್ ನಿನ್ ಮದ್ವೆ ಬೇಕಾದ್ರೆ ಬರ್ತೀನಿ ಅವ್ರ ಮನೆ ಒಳಗೆ ಮಾತ್ರ ನಾನ್ ಬರದಿಲ್ಲ ಆಕಾಶ್ ನೀನ್ ಬಾ ಆಕಾಶ್ ದೈಮ್ ಆಗ್ತಿದೆ ಅವ್ರೆಲ್ಲಾ ಕಾಯ್ತಾರ್ತಾರೆ ಅಮ್ಮ ಮದ್ವೆ ಬರ್ತಾರಲ್ಲ ಸಾಕು ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ ಅವ್ರ ಹಠ ನಾವ್ ಬಿಡೋದಿಲ್ಲ ನೀನ್ ಬಾ ಬಾ ನೀನು ಸರಿ ನಡಿ ಆಕಾಶ್ ಸರಿ ನಮ್ಮ ನಿನ್ ಇಷ್ಟ ಇಲ್ಲ ಅಂತಂದ್ರೆ ನೀನ್ ಇಲ್ಲೇ ಇರೋ ನಾನ್ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀನಿ ಹ್ಮ್ ಸರಿ ಆಯ್ತು ಹೋಗ್ರಿ ರಾಮು ಆ ಇವರೇ ಕಣ ನಮ್ಮ ಅಕ್ಕ ಮತ್ತೆ ನಮ್ಮ ಅಕ್ಕನ ಮಗ ಓ ಹೌದಾ ಬನ್ನಿ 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 ನಮಸ್ಕಾರ ಓ ಇದೇನ ಮನೆ ಇದೇನ ಕುಮಾರ ಇದು ಒಂದ್ ಮನೇನ ಒಳ ಕೋಳಿ ಗೂಡ್ ಇದ್ದಾಗ ಅಮ್ಮ ಮನೆ ಹೇಗಿದ್ರೆ ನಮ್ಮ ಮನ್ಸು ಮನ್ಸಲ್ವೇ ನಮ್ಮ ಬೇಕಾಗಿರೋದು ನಾವೇ ನಿಮ್ ಮನೆ ಕೊಂಡ್ಕೊಳಕ ಬರ್ತಾ ಇದೀವಿ ನಮಗ್ ಬೇಕಾಗಿರೋದು ಹುಡುಗಿ ಹ್ಮ್ ಅದೇ ಸರಿ ನೋಡಿ ಮನೆ ಚಿಕ್ಕಾಗಿದೆ ಅಂತ ಬೇಜಾರ್ ಮಾಡ್ಕೋಬಿಡಿ ನಿಮ್ಗೆ ಹೇಗ್ ಬೇಕೋ ನಾವ್ ಅಷ್ಟು ಚೆನ್ನಾಗಿ ಮದುವೆ ಮಾಡ್ಕೊಡ್ತೀವಿ ಅದ್ರಲ್ಲಿ ಬೇರೆ ಮಾತಿಲ್ಲ ಹ್ಮ್ ಹೌದಾ ಹಾಗಿದ್ರೆ ನಮಗೆ ಹೆಂಗ್ ಬೇಕೋ ನೀವ್ ಹಾಗೆ ಮದುವೆ ಮಾಡ್ಕೊಡ್ತೀರಾ ಹಾ ಅದಕ್ಕೇನು ನಿಂತ್ಕೊಂಡೆ ಮಾತಾಡ್ತಿದಿರಲ್ಲ ಬನ್ನಿ ಕುತ್ಕೊಳ್ಳಿ ಕುತ್ಕೊಂಡ್ ಮಾತಾಡೋಣ ಏ ಅಕ್ಕ ಏನಕ್ಕ ನೀನು ಬಾಕ್ಲಾದ್ರೆ ನಿಂತ್ಕೊಂಡ್ ಮಾತಾಡ್ತಿದ್ಯಾ ನೀಡಿ ಒಳಗಡೆ ಕುತ್ಕೊ ನೀಡಿ ಕುಮಾರ ಕುತ್ಕೊಳ್ಳಿ ಹಾ ಕುಮಾರ ಕುತ್ಕೊಂಡ್ ನೀನು ಏ ಇರ್ಲಿ ಬಿಡ ನಾನು ನೀನು ಫ್ರೆಂಡ್ಸು ನಾನೇನ್ ಬೇರೆಯವನ್ನ ಹೇಳು

ಹುಡುಗಿನ ನೋಡ್ದೇ ಡಿಸೈನ್ ಮಾಡ್ತೀವಿ ಮುಂದಿನ ಸರಿಗೆ ಮನೆಗೆ ಬೇರೆ ಬೇಡವಾ ಅಂತ ಅಮ್ಮ ಏನಮ್ಮ ಇದು ಮನೇಲಿ ಅಷ್ಟೆಲ್ಲ ಹೇಳ್ತೀನಿ ಮತ್ತೆ ಪಾಪ ಅವ್ರಿಗೇನೇನೋ ಹೇಳ್ತಿದ್ದಿಲ್ಲ ಇವಕ್ ಯಾಕೆ ನಮ್ಗೆ ಫ್ಯಾನು ನಾನಿವಾಗ ನೋಡು ನಾನು ಮದುವೆ ಹತ್ರ ಇದೇ ಹುಡ್ಗಿನೇ ಆಗೋದು ರೀತಿ ಇದ್ದಿಲ್ಲ ಮಾತಾಡಿ ಮದುವೆ ನಿಲ್ಲಿಸ್ಬೇಕಂತ ಯಾರು ಪ್ಲಾನ್ ಆಗಿ ಕೊಟ್ಟಿದ್ರೆ ನೋಡಮೇಲೆ ನಾನು ಹೇಳಿದ್ದೀನಿ ಮುಂಚೆನೆ ಕಾಡುಗೆ ಹೋಗ್ಬಿಡ್ತೀನಿ ನಾನು ಆಯ್ತು ಸುಂದರ ಇವನ ಡಾಕ್ಟರ್ ಹಾಂ ಸರಿ ಆಯ್ತು ಹುಡ್ಗೀನ್ ಕರ್ಸಿ ನೋಡ ಆ ಅದು ಕವ್ಯರೇ ಹಾಂ ಹಾಂ ಕರ್ಕೊಂಡ್ಬರ್ತೀನಿ ಹಾ ಅಕೋರೇ ನೀವೇನು ಯೋಚನೆ ಮಾಡ್ಬಿಡಿ ಆ ಮನೇಲಿ ಫ್ಯಾನ್ ಇಲ್ಲ ಆ ಮನೆ ಚಿಕ್ಕದು ಈ ರೀತಿ ಎಲ್ಲ ಬೇಜಾರ್ ಮಾಡ್ಕೊಳಕ್ಕೆ ಹೋಗ್ಬಿಡಿ ನಾನು ಆದಷ್ಟು ಬೇಗ ಮನೆ ಕಟ್ಸ್ಬೇಕು ಅಂತಾನೆ ಇದೀನಿ ಆ ಸ್ವಲ್ಪ ಹಣದ ಸಮಸ್ಯೆ ಆದ್ರೆ ಖಂಡಿತವಾಗ್ಲು ಖಂಡಿತವಾಗ್ಲು ಕಟ್ಸ್ತೀನಿ ಆದ್ರೆ ನನ್ ತಂಗಿಗ್ ಮಾತ್ರ ಯಾವ್ದಕ್ಕೂ ಕಮ್ಮಿ ಮಾಡೋದಿಲ್ಲ ಅವಳನ್ನ ನೀವ್ ಹೇಗೆ ಹೇಳ್ತಿರೋ ಹಾಗೆ ಮದುವೆ ಮಾಡಿ ನೀವ್ ಏನೇ ನೋಡ್ವಿ ಹೇಳ್ತಿರೋ ಎಲ್ಲಾನು ಹಾಕಿ ಕಳಿಸ್ತೀನಿ ಅಯ್ಯೋ ಭಾವ ಅದೆಲ್ಲ ಏನು ಬೇಡ ನಾನು ಇಷ್ಟಪಟ್ಟಿದ್ದು ಆ ನೀವು ಕೊಡೋ ಓಡ್ವೆಗಳು ನೀವು ಹೇಗ್ ಮದುವೆ ಮಾಡ್ಕೊಡ್ತೀರಾ ಅಂತ ಅದ್ರ ಮೇಲಲ್ಲ ನಾನು ನಿಮ್ ತಂಗಿ ನೋಡಿ ಇಷ್ಟಪಟ್ಟಿದ್ದೀನಿ ನನಗೆ ನಿನ್ ತಂಗಿನ್ ಮಾತ್ರ ಕೊಟ್ರೆ ಸಾಕು ನೋಡ್ರಮೋ ನೋಡು ನಮ್ಮ ಆಕಾಶ್ ಗುಣ ನೋಡು ಅದಕ್ಕೆ ಹೇಳಿದು ನಮ್ಮ ಆಕಾಶ ಗೆನಿ ತಂಗಿ ಕೊಡು ಅಂತ ಆ ನಮ್ಮ ಆಕಾಶ ನ ಮಧ್ಯ ಮಾಡ್ಕೊಂಡ್ರೆ ನಿನ್ ತಂಗಿ ಸುಖವಾಗಿ ಅಮ್ಮ ಅವಾ ಇವಳೆ ಅಮ್ಮ ಇವಳೆ ಹುಡುಗಿ ಹಾ ನೋಡಿ ಅಕ್ಕವರೆ ಇವಳೆ ನನ್ನ ತಂಗಿ ಕಾವೇರಿ ಹಾ ಇವಳೆ ನೋಡಿ ನನ್ನ ಮಗ ಬಿದ್ದಿದ್ದು ನಮ್ಮೂರಲ್ಲಿ ಇವಳ್ಗಿನ ಚಂದ ಚನಾಗಿರ ಹುಡುಗಿ ರೀದ್ರಪ್ಪ ಇವಳಲೇ ನಂತದೇನ್ ಕಾಣ್ಸ್ತilವಲ್ಲ ನನಗೆ ಸರಿ ಬಾವ್ರೆ ನಾವಿನ್ ಹೊಡ್ತೀವಿ ನಿಮ್ ತಂಗಿನ ನಾನು ಮುಂಚೆನೇ ನೋಡಿ ಒಂದು ಹುಡುಗಿ ನೋಡ ಶಾಸ್ತ್ರವನ್ನು ಮುಗಿಸ್ಕೋಬೇಕಲ್ಲ ಇದು ಶಾಸ್ತ್ರಕ್ಕೋಸ್ಕರ ಅಷ್ಟೇನೆ ಅದಕ್ಕೆ ನಾವು ಬಂದಿದ್ದು ತಂಗಿನ ಆ ಮತ್ತೆ ಆದಷ್ಟು ಬೇಗ ಮದುವೆ ಡೇಟ್ ನ ಫಿಕ್ಸ್ ಮಾಡ್ಕೊಳ್ಳೋಣ ನಾವು ಶಾಸ್ತ್ರದವ್ರನ್ನ ಕೇಳಿ ಯಾವತ್ತ ಒಳ್ಳೆ ದಿನ ಚೆನ್ನಾಗಿದೆ ಅಂತ ನಿಮಗೆ ತಿಳಿಸ್ತೀವಿ ಅಷ್ಟ್ರ ನೀವು ಮದ್ವೆ ಸಿದ್ಧತೆ ಮಾಡ್ಕೊಂಡ್ರೆ ಸಾಕು ಆ ಒಂದು ಆ ನಮಗೆ ತುಂಬಾ ಗ್ರಾಂಡ್ ಆಗೇನ್ ಬೇಡ ಸಿಂಪಲ್ ಆಗಿ ದೇವಸ್ಥಾನ ಮದ್ವೆ ಮಾಡ್ಕೊಡಿ ಸಾಕು ದೇವಸ್ ನೀನು ಅಮ್ಮ ನೀನ್ ಸುಮ್ನಿರು ನೀನ್ ಏನು ಮಾತಾಡ್ಬೇಡ ಸುಮ್ನಿರು ನೀನು ಆಕಾಶ್ ಇಲ್ಲ ಆಕಾಶ್ ಇರೋದು ಒಬ್ಬ ತಂಗಿ ಅವ್ಳ ಮದ್ವೆನಾ ಸಂಪ್ರದಾಯದಿಂದ ಎಲ್ಲಾ ಶಾಸ್ತ್ರಗಳಿಂದ ನಾನು ಮದುವೆ ಮಾಡ್ಬೇಕು ಅಂತ ಆಸೆ ಎಷ್ಟಾಗುತ್ತೋ ಹಾಗೆ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತೀನಪ್ಪ ಬೇಡ ಅಂತ ಹೇಳ್ಬೇಡ ಸರಿ ಬವಾ ಆಯ್ತು ನಿಮ್ ಇಷ್ಟ ಆದ್ರೆ ನಮ್ದೇನ್ ಎಕ್ಸ್ಪೆಕ್ಟೇಷನ್ ಇಲ್ಲ ಹುಡುಗಿನ ಕೊಟ್ಟಿದ್ರೆ ಸಾಕಾಗಿತ್ತು ಇನ್ನ ಮದುವೆ ಹೀಗೆ ಹಾಗೆ ಮಾಡ್ಬೇಕು ಅಂತ ನಿಮ್ಗೆ ಏನಾರ ಆಸೆ ಇದ್ರೆ ಮಾಡಿ ಕಂಡಿತ್ವಲ್ಲ ಸರಿ ಆಕಾಶ್ ನಿನ್ ಮಾತು ಕೇಳಿ ನನಗ್ ತುಂಬಾ ಸಂತೋಷ ಆಯ್ತು ಸರಿ ಬವಾ ಹಾಗಿದ್ರೆ ನಾವು ಹೊರಡ್ತೀವಿ ನಿಮ್ ಇಲ್ಲ ಇಲ್ಲ ಬೇಡ ಬಿಡಿ ನಮ್ ಕಡೆ ಹುಡುಗಿ ನೋಡಕ್ ಹೋದಾಗ ಏನು ಕುಡಿಯೋದಿಲ್ಲ ಏನು ತಗೊಳೋದು ಇಲ್ಲ ಆಮೇಲೆ ಇನ್ನೊಂದ್ಸರಿ ಬರ್ತೀವಲ್ಲ ನೋಡೋಣ ಬಿಡಿ ಇವಾಗ ಗೊತ್ತಾಯ್ತು ಬೇರೆ ಕೆಲಸ ಇದೆ ಹೌದಾ ಸರಿನಪ್ಪ ಆಯ್ತು ಆದಷ್ಟು ಬೇಗ ಸರಿ ಹಾಗೆ ಆಗ್ಲಿ ಆ ಪ್ರಕೃತಿ ನಾನು ನಿನ್ನೊಪ್ಕೆ ತಗೊಳ್ತೇನೆ ನಾನು ನಮ್ಮ ಹತ್ರ ಹೇಳಿ ನಿಮ್ಮ ನಿಮ್ಮನೆಯವ್ರನ್ನೆಲ್ಲ ಒಪ್ಸಿದೀನಿ ನಿನ್ಗೆ ನನ್ನ ಮದುವೆ ಮಾಡ್ಕೊಳಕ್ ಇಷ್ಟ ಇದೆ ತಾನೆ ನಿಮ್ಮೇನ್ ಅಭಿಯಂತರ ಇಲ್ಲ As <laughs> sry kaveri ah, na nien hoop bring jy ha